ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಇದೊಂದು ಆಘಾತದ ಸುದ್ದಿ ಬಂದಿದೆ. ಎಲ್ರಿಗೂ ಈಗಾಗಲೇ ಗೊತ್ತಾಗಿದೆ, ಸಾಮಾಜಿಕ ಮಾಧ್ಯಮಗಳ ಮುಖಾಂತರ ಮತ್ತು ಟಿ ವಿ ವಾಹಿನಿಗಳ ಮುಖಾಂತರ ಗೊತ್ತಾಗಿದೆ. ನಮ್ಮ ಮುಳಬಾಗಿಲು ತಾಲೂಕಿನ ಬಾಳಸಂದ್ರ ಮೊರಾರ್ಜಿ ದೇಸಾಯಿ ಶಾಲೆಯ ಮಕ್ಕಳು ಶೈಕ್ಷಣಿಕ ಪ್ರವಾಸದಲ್ಲಿ ಇದ್ದು, ಮುರುಡೇಶ್ವರದ ಸಮುದ್ರದ ಬಳಿ ನಾಲ್ಕು ಮಕ್ಕಳು ಸಮುದ್ರದ ನೀರಿನಲ್ಲಿ ಅನಾಹುತವಾಗಿದ್ದಾರೆ ಅಂತ ಸುದ್ದಿ ಬಂದಿದೆ. ಇದಕ್ಕೆ ನಮ್ಮ ಮುಳಬಾಗಿಲಿನ ಜನತೆಯಲ್ಲಿ ಮತ್ತು ವಿಶೇಷವಾಗಿ ಆ ಪೋಷಕರಲ್ಲಿ ತುಂಬಾ ಆಕ್ರಂದನ ಅವರ ಮನೆಯಲ್ಲಿ ಆಗಿದೆ ಅಂತ ತಿಳಿದು ಬಂದಿದೆ. ಅದಕ್ಕೆ ನಮ್ಮ ಮುಳಬಾಗಿಲಿನ ಶಾಸಕರು ಸಮೃದ್ಧಿ ಮಂಜುನಾಥ್ರವರು ಈಗಾಗಲೇ ಅವರು ಸ್ಥಳಕ್ಕೆ ಭೇಟಿ ನೀಡಲು ಹೇಳಿಕೆ ನೀಡಿದ್ದಾರೆ. ನಾಳೆ ಬೆಳಗ್ಗೆ ಭೇಟಿ ನೀಡಬಹುದು. ಅದೇ ರೀತಿ ನಮ್ಮ ಮುಳಬಾಗಿಲಿನಿಂದ ಘಟನಾ ಸ್ಥಳಕ್ಕೆ ಪೋಷಕರನ್ನು ಹೋಗಲು ವಾಹನದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಈಗಾಗಲೇ ತಾವು ಈ ದೃಶ್ಯಗಳಲ್ಲಿ ನೋಡಬಹುದು. ಏನು ಆ ಸುದ್ದಿ ತಿಳಿದ ತಕ್ಷಣ ನಮ್ಮ ಮುಳಬಾಗಿಲಿನ ಸಾರ್ವಜನಿಕರಲ್ಲಿ ಮತ್ತು ಯಾರ್ಯಾರು ಈ ಸುದ್ದಿಯನ್ನು ಕೇಳಿದ್ದಾರೆ ಅವರಿಗೆ ತುಂಬಾ ನೋವಾಗಿದೆ. ನಮ್ಮ ಮುಳಬಾಗಿಲಿನ ಜನತೆಗೆ ಇದು ತುಂಬ ನೋವಿನ ಸಂಗತಿ. ಇಂಥ ಸಮಯದಲ್ಲಿ ತಾಳ್ಮೆಯಿಂದ ಇರಬೇಕು ಮತ್ತು ನೋವಿನ ಸಮಯದಲ್ಲಿ ಧೈರ್ಯ ಅತಿ ಮುಖ್ಯವಾಗುತ್ತದೆ ಎಂಬ ಶಾಸಕರು ಕೂಡ ಪೋಷಕರಲ್ಲಿ ವಿನಮ್ರತೆಯಿಂದ ಮನವಿ ಮಾಡಿದ್ದಾರೆ. ಏನು ಈ ಅನಾಹುತ ಆಗಬಾರ್ದು, ಈ ರೀತಿ ಅನಾಹುತ ಆಗಿದೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದಕ್ಕೆ ಪರಿಶೀಲನೆ ಆಗಬೇಕು, ಇನ್ವೆಸ್ಟಿಗೇಷನ್ ಆಗಬೇಕು ಮತ್ತು ಯಾರ ಇದರಿಂದ ಈ ರೀತಿ ಆಗಿದೆ ಅನ್ನೋದೇ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಾವು ಇದು ಘಟನೆ ಆಗಿದೆ, ಆಗ್ ಆಗಬಾರ್ದು ಅಂತ ಯಾ ಎಲ್ಲರೂ ಕೂಡ ಅಂದ್ಕೊಳ್ತಾ ಇದ್ದಾರೆ. ಆದರೆ ನಡೆದೋಗಿದೆ ಈ ಘಟನೆ. ಆ ಪೋಷಕರಲ್ಲಿ ಮನವಿ, ಕ್ಷಣ ಕ್ಷಣಕ್ಕೂ ಪೊಲೀಸರಿಂದ ಮಾಹಿತಿ ಸಿಗ್ಬಹುದು, ಪೊಲೀಸರವರು ಮಾಹಿತಿ ಕೊಡ್ತಾರೆ ಮತ್ತು ಶಾಸಕರು ಕೂಡ ಒಂದು ತಂಡವನ್ನು ಕಟ್ಟಿ ಆ ಒಂದು ಬಸ್ಸಿನ ವ್ಯವಸ್ಥೆ ಮತ್ತು ಕಾರುಗಳ ವ್ಯವಸ್ಥೆ, ವಾಹನಗಳ ವ್ಯವಸ್ಥೆ ಮಾಡಿದ್ದಾರೆ. ಇದು ನಾವು ಬರೀ ಮಾತಲ್ಲಿ ಹೇಳಿದರೆ ಈ ಯಾವ ರೀತಿ ನಾವು ಹೇಳಬೇಕು ಅನ್ನೋದು ನಮಗೂ ಕೂಡ ಅರ್ಥ ಆಗಲ್ಲ. ಆ ರೀತಿ ನಡೆದಿರುವ ಘಟನೆ ಇದು. ಧೈರ್ಯದಿಂದ ಇರಬೇಕು ಅಂತ ನಾನು ಕೂಡ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಅರ್ಜೆಂಟ್ ಈಗ ಎಲ್ಲಿದಾರ ಅವರು?